ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಪ್ರಾಕ್ಟೀಸ್ ಮ್ಯಾಚಲ್ಲಿ Virat Kohli will Jacks ಅವರು ಧಮಾಕ ಮಾಡಿದ್ದಾರೆ ಅಂತ ಹೇಳ್ಬೇಕು. ಬೆಂಕಿ ಬ್ಯಾಟಿಂಗ್ ಆಡಿದರೆ ಇಬ್ಬರಾಳು ಕೂಡ ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಅವರು ಬೆಂಕಿ ಫಾರ್ಮ್ ಇದ್ದಾರೆ ಈ ವರ್ಷ ಅಂತ ಹೇಳಬೇಕು. ಈ ವರ್ಷ ವಿರಾಟ್ ಕೊಹ್ಲಿ ಜೊತೆಗೆ ಇನ್ಯಾರ ಇಬ್ಬರಾಳು ಬ್ಯಾಟ್ಸ್ಮನ್ ನಿಂತ್ಕೊತು ಅಂದರೆ RCB ತಂಡ ಎಲ್ಲ ಮ್ಯಾಚು ಕೂಡ 200ಕ್ಕಿಂತ ಅಧಿಕ ಹೆಚ್ಚು ರನ್ ಹೊಡಿಬೋದು ನಮ್ಮ RCB ತಂಡ ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಾಣಿಸೋ ಕಮೆಂಟ್ ಮಾಡಿ. ಪ್ರಾಕ್ಟೀಸ್ ಮ್ಯಾಚಲ್ಲಿ ವೀಲ್ ಜಾಕ್ಸ್ ವಿರಾಟ್ ಕೊಹ್ಲಿ ಯಾವ ರೀತಿ ಆಟ ಆಡಿದಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ RCB ತಂಡ ಇದುವರೆಗೂ ಆಡಿರೋ 5 ಪಂದ್ಯದಲ್ಲಿ 4 ಪಂದ್ಯ ಸೋತಿದೆ, 1 ಪಂದ್ಯ ಗೆದ್ದಿದೆ ಅಂತ ಹೇಳಬೇಕು. ನೆಕ್ಸ್ಟ್ ಇರೋದು ಮುಂಬೈ ವಿರುದ್ಧ, ಅದು ಕೂಡ ಮುಂಬೈಯಲ್ಲಿ ಅಂತ ಹೇಳಬೇಕು. ಮುಂಬೈಯವರು ಕೂಡ ಲಾಸ್ಟ್ ಮ್ಯಾಚ್ ಗೆದ್ದಿದ್ದಾರೆ ಅಂತ ಹೇಳಬೇಕು. ಅವರು ಕೂಡ ಧಮಾಕ ಬ್ಯಾಟಿಂಗ್ ಆಡಿದ್ರು ಅಂತ ಹೇಳಬೇಕು. ನಮ್ಮ RCB bowlers ಮೇಲೆ ನಮ್ಗೆ ಸ್ವಲ್ಪ ಭಯ ಅಂತ ಹೇಳ್ಬೇಕು ಅಷ್ಟೇ ಗುರು. ಇನ್ನು ಬ್ಯಾಟ್ಸ್ಮನ್ಗಳ ಮೇಲೆ ಇನ್ನೂ ಭಯ ಅಂತ ಹೇಳ್ಬೇಕು. ಯಾಕಂದರೆ ವಿರಾಟ್ ಕೊಹ್ಲಿ ಔಟ್ ಆಯಿತು ಅಂತಾರೆ ಹೆಂಗೆ ಗತಿನಪ್ಪ ಅನ್ಸುತ್ತೆ. ಆದರೆ ವಿಲ್ ಜಾಕ್ಸ್ಗೆ ಚಾನ್ಸ್ ಕೊಡಬೇಕು ನಮ್ಮ RCB management ಅವ್ರು ನೆಕ್ಸ್ಟ್ ಮ್ಯಾಚ್ ಮುಂಬೈ ವಿರುದ್ಧ ಅಂತ ಹೇಳ್ತೀನಿ ಗುರು. ಚಾನ್ಸ್ ಕೊಡ್ತಾ ಇಲ್ವಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಗುರು. ಯಾವ ರೀತಿ ಬ್ಯಾಟಿಂಗ್ ಆಡ್ರಪ್ಪ ವಿರಾಟ್ ಕೊಹ್ಲಿ will Jacks ಆಯಿತು ಅಂದರೆ ಗುರು, ಮೊದಲಿಗೆ ವೀಲ್ ಜಾಕ್ಸ್ ವಿಚಾರಕ್ಕೆ ಬರ್ತೀನಿ. ವೀಲ್ ಜಾಕ್ಸ್ ಅವರು ಗುರು 43 ಬಾಲಲ್ಲಿ 81 ರನ್ ಸಿಡಿಸಿದ್ರು ಅಂತ ಹೇಳಬೇಕು. ಓಪನಿಂಗ್ ಬಂದಿರು ಅಂತ ಹೇಳಬೇಕು. ಬೆಂಕಿ ಬ್ಯಾಟಿಂಗ್ ಆಡಿದ್ರು ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ನಂಬರ್ 3 ಬಂದಿದ್ರು ಅಂತ ಹೇಳಬೇಕು. ಇದರಲ್ಲಿ ವೀಲ್ ಜಾಕ್ಸ್ ಅವರು ಗುರು 6 ಸಿಕ್ಸ್ ಮತ್ತು 5 ಫೋರ್ನ ಹೊಡೆದ್ರು ಅಂತ ಹೇಳಬೇಕು. ಬೆಂಕಿ ಬ್ಯಾಟಿಂಗ್ ಗುರು. ಇನ್ನು ವಿರಾಟ್ ಕೊಹ್ಲಿ ವಿಚಾರಕ್ಕೆ ಹೋಯ್ತು ಅಂದರೆ ಅವರು ನಂಬರ್ 3 ಬಂದಿರು ಅಂತ ಹೇಳಬೇಕು. ಫ್ಲಾಪ್ ಟು ಪ್ಲಸ್ ಅವರು ಬೇಗ ಔಟ್ ಆದರು, ಅವರು ಕೂಡ ಬೆಂಕಿ ಬ್ಯಾಟಿಂಗ್ ಆಡಿದ್ರು ವಿರಾಟ್ ಕೊಹ್ಲಿ ಅಂತ ಹೇಳಬೇಕು. ಇವರು ವಿರಾಟ್ ಕೊಹ್ಲಿ ಅವರು 53 ಬಾಲಲ್ಲಿ ಸೆಂಚುರಿ ಮಾಡ್ಕೊಂಡು ಅಂತ ಹೇಳ್ಬೇಕು. 53 ಬಾಲಲ್ಲಿ 101 ರನ್ ಹೊಡೆದು ಔಟ್ ಆದ್ರು ಅಂತ ಹೇಳ್ಬೇಕು. ಬೆಂಕಿ ಬ್ಯಾಟಿಂಗ್ ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಅವರು ನೆಕ್ಸ್ಟ್ ಮ್ಯಾಚ್ ಮುಂಬೈ ವಿರುದ್ಧ ಯಾಕೋ ನಂಬರ್ 3ನ ಬರಂಗ್ ಕಾಣ್ತಿದೆ ಅಂತ ಹೇಳ್ಬೇಕು. ಯಾಕಂತಂದ್ರೆ ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಕ್ರಿಕೆಟರ್ಸ್ಗಳು ಸ್ಟಾರ್ ಆಟಗಾರ ಎಲ್ಲರೂ ಕೂಡ RCBಗೆ ಅದನ್ನೇ ಹೇಳ್ತಾ ಇದ್ದಾರೆ ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ನಂಬರ್ 3 ಬರಬೇಕು, ಓಪನಿಂಗ್ ಬೇರೆ ಚೇಂಜ್ ಮಾಡಿ. ಯಾಕಂತಾರೆ RCB middle ಓವರ್ಸಲ್ಲಿ ಎಡುತ್ತಿದೆ, ಇದೇ ಕಾರಣ RCB ತಂಡಕ್ಕೆ ಸೋಲ್ಗೆ ಅಂತ ಸುಮಾರು ಜನ ಹೇಳ್ತಾ ಇದ್ದಾರೆ ಅಂತ ಹೇಳ್ಬೇಕು. ನನ್ನ ಪ್ರಕಾರ Virat Kohli will Jacks opening ಬತ್ತು ಅಂದರೆ ತುಂಬಾ ಬೆಟರ್ ಆಗುತ್ತೆ ಇನ್ನೂ ಅಂತ ಹೇಳ್ಬೇಕು RCB ತಂಡ. ಯಾಕಂದರೆ ವೀಲ್ ಜಾಕ್ಸ್ ಯಾವತ್ತೂ ಕುಡಿ ಕಡೆ ಆಡೋಂಥ ಪ್ಲೇಯರ್ ಅಲ್ಲ ಅಂತ ಹೇಳ್ಬೇಕು. ಯಾಕಂದರೆ ಬತ್ತಿದ್ದಂಗೆ ಡಾಮಾರ್ ದಿಮಾರ್ ಅಂತ ಆಡೋಂಥ ಆಟಗಾರ ಅಂತ ಹೇಳ್ಬೇಕು. ಪವರ್ ಪ್ಲೇ ರನ್ ಬತ್ತು ಅಂತ ಅವ್ರು ಬೇಕಾದ್ರೆ ಒಂದು 40 ಹೊಡಿಲಿ, ಪವರ್ ಪ್ಲೇ ರನ್ ಕೊಟ್ಬಿಟ್ರು ಅಂತಂದು 6 ಓವರ್ಗೆ 70 80 ಹೊಡೆದಿತ್ತು ಅಂತಾರೆ ತುಂಬಾ ಹೆಲ್ಪ್ ಆಗುತ್ತೆ RCB ತಂಡಕ್ಕೆ ಅಂತ ಹೇಳ್ತೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಾಣಿಸ ಕಮೆಂಟ್ ಮಾಡಿ ಗುರು. ಸಿಗೋಣ ಎಷ್ಟು ತಡ ಬಾಯ್ ಬಂದ ನಮಸ್ಕಾರ. ಜೈ RCB. ಸಲಿ ಕಪ್ ನಮ್ಮದೇ. ಪ್ಲೇಯಿಂಗ್ 11 ಚೇಂಜ್ ಮಾಡ್ಕೊಂಡು ನೀಟಾಗಿ ಆಡ್ಸಿದ್ರೆ ಮಾತ್ರ, ಇಲ್ಲಾಂದರೆ ಪ್ಲೇ ಆಫ್ಗೂ ಹೋಗೋದಿಲ್ಲ ನಮ್ಮ RCB ತಂಡ.